ನಮ್ಮದು ತೋರಣಗಲ್ ಅಂತ, ನಾವು ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮದು ಹಳ್ಳಿಯಿಂದ ಬಂದೀವಿ. ಹಳ್ಳಿಯಿಂದ ಬಂದು ಕೂಡ ನಾವು ದರ್ಶನ ಏನು ಇದು ಮಾಡಿಲ್ಲ. ನಾವು ದರ್ಶನ ದೇವ್ರಂತ ಪೂಜೆ ಮಾಡ್ತೀವಿ. ಮತ್ತು ಇನ್ನು ಮುಂದೆ ಹೇಳ್ಬೇಕಂದ್ರೆ ದರ್ಶನ ಬಗ್ಗೆ ದೇವರ ಇದು ಕಟ್ ಮಾಡಿಬಿಡಕ್ಕೆ.
ಸುಸ್ತಾಗೋಯ್ತಾ? ಓಕೆ.
ನನ್ನ ಹೆಸರು ಅರುಣ್ ಅಂತ. ನಾನು ಶಿವಮೊಗ್ಗ ಡಿಸ್ಟಿಕ್ಕಿಂದ ಬಂದಿರೋದು. ಬಾಸ್ ದೊಡ್ಡ ಅಭಿಮಾನಿ. ದರ್ಶನ್ ಸರ್ಗೆ ಜೈ. ಇಲ್ಲಿ ಇದ್ದಾರೆ.
ಒಂದ್ ನಿಮಿಷ.
ಪರಶುರಾಮ್.
ಒಂದ್ ನಿಮಿಷ, ಅದೇನೋ ಮಾತಾಡ್ತಾರೆ, ಕೊಡಿ ಕೊಡಿ.
ಜೈ ಡಿ ಬಾಸ್.
ಅಕ್ಕ, ದೇಹ ಮಣ್ಣಿಗಾದ್ರು ಜೀವ ಮಾತ್ರ ದರ್ಶನ ನನಗೆ. ಜೈ ಡಿ ಬಾಸ್.
ಅಕ್ಕ, ನಾವು ಕೊಪ್ಪಳದವ್ರಕ್ಕ, ಅಲ್ಲಿಂದ ಬಂದೀವಕ್ಕ. ಡಿ ಬಾಸ್ ನೋಡ್ಬೇಕಂತೇಳಿ ಭಾಳ ಇಷ್ಟಪಟ್ಟಿವಕ್ಕ. ಅವ್ರ ಬಗ್ಗೆ ಮಾತಾಡೋಕಂದ್ರೆ ಭಾಳ ಇದೆ ಇದಕ್ಕ.
ಅಕ್ಕ, ನಮ್ದು ಹಾವೇರಿ ಅಕ್ಕ. ನಾವು ನನ್ನ ಹೆಸರು ಅಕ್ಷಯ್ ಅಂತ. ನಾನು ಡಿ ಬಾಸ್ ಅವರ ದೊಡ್ಡ ಅಭಿಮಾನಿ. ನಾವು ಡಿ ಬಾಸ್ ಅಂತ ನೋಡೋಕೆ ಇಲ್ಲಿಗೆ ಬಂದಿದ್ದೀನಿ.
ಏನ್ ಇಷ್ಟ ಆಗುತ್ತೆ ದರ್ಶನ್ ಅವರಲ್ಲಿ?
ಅವ್ರದ್ದು ಆ್ಯಕ್ಟ್ ತುಂಬಾ ಇಷ್ಟ ನಂಗೆ, ಅದಕ್ಕೆ ಇಲ್ಲಿ ಬಂದು ನೋಡೋಕೆ ಬಂದಿದ್ದೀನಿ ಅವ್ರನ್ನ.
ಹೌದಾ? ಓಕೆ, ನೆಕ್ಸ್ಟ್. ಹೇಳಿ.
29ಕ್ಕೆ ಕಾಟೇರ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇದು ಸೂಪರ್ ಹಿಟ್ ಆಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಹಾರೈಸ್ಬೇಕಾಗಂತೆ. ಅವರು ಡಿ ಬಾಸ್, ಜೈ ಡಿ ಬಾಸ್.
ಓಕೆ, ನೆಕ್ಸ್ಟ್ ಯಾರು ಮಾತಾಡ್ತೀರಾ?
ನಾವು ಕೊಪ್ಪಳದಿಂದ ಬಂದಿದ್ದೇವೆ. ನಾವು ಕಾಟೇರ 29 ರಿಲೀಸ್ ಆಗ್ತಿದೆ, ಗ್ರ್ಯಾಂಡ್ ರಿಲೀಸ್ ಮಾಡಿದೆ. ಇದು ಲಾಂಚ್ ಕುತೂಹಲ ನಮಗೆ ಮೂಡಿದೆ. ನಮಗೆ ಡಿ ಬಾಸ್ ಅದಕ್ಕೆ ಇಷ್ಟ ಆಗ್ತದೆ. ತಾನು ಬೆಳೆ ತನ್ನವರನ್ನು ಬೆಳೆಸುವ ಗುಣ ಇರ್ತದೆ. ಅದಕ್ಕೆ ನಮಗೆ ಡಿ ಬಾಸ್ ಅಂದರೆ ತುಂಬ ಇಷ್ಟ. ನಾವು ಅವರು ಕಣ್ಣಾರೆ ನೋಡೋಕ್ಕೆ ತುಂಬ ಸಂತೋಷ ಆಗ್ತದೆ. ಜೈ ಕಾಟೇರ, ಜೈ ಕಾಟೇರ.
ಓಕೆ, ನೆಕ್ಸ್ಟ್ ಯಾರು ಮಾತಾಡ್ತೀರಾ?
ನಾವು ದರ್ಶನ್ ನೋಡೋ ದೊಡ್ಡ ಅಭಿಮಾನಿ. ಅವ್ರ ಫಿಲಮ್ ಬಿಟ್ಟರೆ ಮತ್ತೆ ಯಾವ ಫಿಲಮ್ ನೋಡಲ್ಲ ಟಾಕೀಸಲ್ಲಿ. ಅವ್ರು ಚಿಕ್ಕವರಿಂದ ಸಣ್ಣ ದೊಡ್ಡ ಅಭಿಮಾನಿ. ಮತ್ತೆ ಅವ್ರ ಫ್ಯಾನ್ ಬಿಟ್ಟರೆ ಏನು ಮಾಡಲ್ಲ. ಅವ್ರ ಫ್ಯಾನ್ ಬಗ್ಗೆ ಮಾತಾಡಿದ್ರೆ ಮತ್ತೆ ಇದಾಗಲ್ಲ. ಜೈ ಡಿ ಬಾಸ್. ಕಾಟೇರ ಮೂವಿ ಭಾಳ ಎಕ್ಸೈಟ್ಮೆಂಟ್ ಇದ್ದೀನಿ, ಮತ್ತೆ ಕಾಯ್ತಾ ಇದ್ದೀನಿ ಈ ಕ್ಷಣಕ್ಕೋಸ್ಕರ. ದರ್ಶನ್ ಯಾವಾಗ ಬರ್ತಿದಾರೆ ಏನು ಅಂತ ಅವ್ರು ವೇಟ್ ಮಾಡದೆ ಕಾಯ್ತೀನಿ ಈಗ ಟ್ರೈಲರಿಗೋಸ್ಕರ. ಅವ್ರ ಫಿಲ್ ಅವ್ರು ಮತ್ತೆ ಹತ್ರದಲ್ಲಿ ನೋಡಿ, ನಮ್ಮೂರ ಹತ್ರ ಮಾಸೂರಲ್ಲಿ ಫೋಟೋ ಹೊಡ್ಸ್ಕೊಂಡು ಸೆಲ್ಫಿ ಇದೆ. ಮತ್ತೆ ದೊಡ್ಡ ಅಭಿಮಾನಿ, ಎರಡನೇ ಕ್ಲಾಸಿಂದ ಹಿಡಿದು. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡೋದಂದ್ರೆ, ತಾಯಿ ತಾಯ್ನಾಡು ವಿಷಯಕ್ಕೆ ಬಂದರೆ ಜನ ಯಾವುದೇ ಇರಲಿ, ಜಾಗ ಯಾವುದೇ ಇರಲಿ, ನುಗ್ಗಿ ಹೊಡಿತೀನಿ ಅಂತ ದರ್ಶನ್ ಅವರಿಗೆ ಹೇಳ್ತಾ ಇರೋದ್ರಿಂದ ಡಿಸೆಂಬರ್ 29 ಕಾಟೇರ ರಿಲೀಸು. ಸಲಾರು 22ಕ್ಕಿದೆ. ಆದರೂ ನಾವು ಅವ್ರಿಗೆ ಫೈಟ್ ಕೊಡ್ತೀವಂತ. ಅದು ಫ್ಯಾನ್ ಇಂಡಿಯಾ ಮೂವಿ ನಮ್ಮದು, ಇಲ್ಲೇ ಕರ್ನಾಟಕದಲ್ಲಿ ರಿಲೀಸ್ ಆದರೂ ಅವ್ರಿಗೆ ಫೈಟ್ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜೈ ಡಿ ಬಾಸ್, ಜೈ ಡಿ ಬಾಸ್,
ಜೈ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಬಾಸ್, ಡಿ ಬಾಸ್.
ಜೈ ಡಿ ಬಾಸ್,
ಮಾತಾಡೋರು ಇನ್ಯಾರು ಇದ್ದಾರಾ? ಮಾತಾಡೋರು ಇನ್ಯಾರು ಮಾತಾಡ್ತೀರಾ? ಬನ್ನಿ ಬನ್ನಿ ಮುಂದಕ್ಕೆ. ಹಂಗೆ ಮೈಕ್ ಪಾಸಿ, ಕ್ಯಾಚ್ ಆಗುತ್ತೆ, ಕ್ಯಾಚ್ ಆಗುತ್ತೆ, ಕೊಡಿ, ಕ್ಯಾಚ್ ಆಗುತ್ತೆ, ಕೊಡಿ. ಅಲ್ಲೇ ಮಾತಾಡಿ, ಅಲ್ಲೇ ನಿಂತ್ಕೊಂಡು ಮಾತಾಡಿ.
ಡಿ ಬಾಸ್ ಡೈಲಾಗ್ ಕೊಡ್ತೀನಿ.
ಹಾಂ ಹಾಂ, ಹೊಡಿ ಹೊಡಿ ಹೊಡಿರಿ ಡೈಲಾಗ್, ಮೇಲೆ ಇಟ್ಕೊಳ್ಳಿ. ಹಾಂ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ನಾನು ಸರ್ವತ್ನ ಸರ್ವನಾದ ಪ್ರಬುದ್ಧ ರಾವಣ. ಜೈ ಡಿ ಬಾಸ್.